ಹತ್ತನೇ ತರಗತಿ ಪಾಸಾಗಿರುವಂತಹ ಮಹಿಳೆಯರು ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿಯನ್ನ ಪಡೆಯಬಹುದು. ಹೌದು, ಭೀಮಾ ಸಖಿ ಯೋಜನೆ. ಈ ಯೋಜನೆಯಲ್ಲಿ ಗ್ರಾಮೀಣ ಹಾಗೂ ನಗರದ ಎರಡೂ ಪ್ರದೇಶದ ಮಹಿಳೆಯರು ಉದ್ಯೋಗದ ಜೊತೆ ಆದಾಯವನ್ನ ಗಳಿಸಬಹುದು, ಜೊತೆಗೆ ಹಣಕಾಸಿನ ಜ್ಞಾನವನ್ನ ಕೂಡ ಪಡೆಯಬಹುದು. ಹಾಗಾದ್ರೆ ಈ ಭೀಮಾ ಸಖಿ ಯೋಜನೆ ಅಂದ್ರೆ ಏನು? ಇದು ಎಲ್ I C ಮತ್ತು ಭಾರತ ಸರ್ಕಾರದ ಸಹಯೋಗದೊಂದಿಗೆ ಜಾರಿಯಲ್ಲಿರುವಂತಹ ಯೋಜನೆ. ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿನ ಮಹಿಳೆಯರಿಗೆ ತರಬೇತಿಯನ್ನ ನೀಡಿ ಅವರನ್ನ ಇನ್ಶೂರೆನ್ಸ್ ಏಜೆಂಟ್ಗಳಾಗಿ ಮಾಡುವುದು. ಇದರಿಂದ ಮಹಿಳೆಯರು ತಮ್ಮ ಆದಾಯದ ಮೂಲವನ್ನ ಕಂಡುಕೊಳ್ಳಬಹುದು. ತರಬೇತಿಯ ಸಮಯದಲ್ಲಿ ಮಾಸಿಕ ಭತ್ಯೆಯನ್ನ ಕೊಡಲಾಗ್ತದೆ. ಭೀಮಾ ಸಖಿಯಲ್ಲಿ ಮೂರು ವರ್ಷಗಳ ತರಬೇತಿಯನ್ನ ಕೊಡಲಾಗ್ತದೆ. ಈ ಅವಧಿಯಲ್ಲಿ ಮಾಸಿಕ ಭತ್ಯೆ ದೊರೆಯುತ್ತದೆ. ಮೊದಲ ವರ್ಷ ಏಳು ಸಾವಿರ ಪ್ರತಿ ತಿಂಗಳು, ಎರಡನೇ ವರ್ಷ ಆರು ಸಾವಿರ ಪ್ರತಿ ತಿಂಗಳು ಮತ್ತು ಮೂರನೇ ವರ್ಷ ಐದು ಸಾವಿರ ಪ್ರತಿ ತಿಂಗಳು ಪಡೆಯಬಹುದು. ಹೀಗೆ ಮೂರು ವರ್ಷದಲ್ಲಿ ಒಟ್ಟು ಎರಡು ಲಕ್ಷ ಹಣವನ್ನ ನೀವು ಪಡೆಯಬಹುದು. ಈಗ ಎಲ್ I C agent ಅಂದ್ರೆ ನೀವು ಎಲ್ I ಸಿಯ ಪಾಲಿಸಿಗಳನ್ನ ಜನರಿಗೆ ತಿಳಿಸಿ ಅವರು ಅದನ್ನ ಖರೀದಿಸುವಂತೆ ಮಾಡುವುದು. ನೀವು ಮಾರಾಟ ಮಾಡಿದ ಇನ್ಶೂರೆನ್ಸ್ ಪಾಲಿಸಿಗಳಿಗೆ ಎಂತೆಷ್ಟು ಕಮಿಷನ್ ಅನ್ನ ಗಳಿಸಬಹುದು. ಮೂರು ವರ್ಷದ ತನಕ ಮಾಸಿಕ ಭತ್ಯೆಯ ಜೊತೆಗೆ ಕಮಿಷನ್ ಕೂಡ ಇಲ್ಲಿ ಅರ್ನ್ ಮಾಡಬಹುದು. ತರಬೇತಿಯ ಸಮಯದಲ್ಲಿ ಹಣಕಾಸಿನ ಜ್ಞಾನ, ಅದೇ ರೀತಿ ಇನ್ಶೂರೆನ್ಸ್ ಅನ್ನ ಯಾವ ರೀತಿ ಮಾರಾಟ ಮಾಡಬೇಕು ಅಥವಾ ಮಾರಾಟ ಮಾಡಬಹುದು ಎಂಬುದನ್ನು ಹೇಳಿಕೊಡಲಾಗ್ತದೆ. ತರಬೇತಿಯ ನಂತರ ಎಲ್ I C agent ಆಗಿ ಕೆಲಸವನ್ನ ಮಾಡಬಹುದು. ಇನ್ನು ಇಲ್ಲಿ ಮಹಿಳೆಯರು ಬಿ ಎ ಪಾಸ್ ಆಗಿದ್ದಲ್ಲಿ ಇನ್ಶೂರೆನ್ಸ್ ಏಜೆಂಟ್ ಆದ ನಂತರ ಡೆವಲಪ್ಮೆಂಟ್ ಆಫೀಸರ್ ಆಗಿ ಕಾರ್ಯವನ್ನ ನಿರ್ವಹಿಸುವ ಅವಕಾಶ ಕೂಡ ಇಲ್ಲಿರ್ತದೆ. ಯಾರೆಲ್ಲ ಯೋಜನೆಗೆ ಅಪ್ಲೈ ಮಾಡಬಹುದು? ಇಲ್ಲಿ ಕೇವಲ ಮಹಿಳೆಯರು ಮಾತ್ರ ಅಪ್ಲೈ ಮಾಡಬಹುದು. ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿನ ಮಹಿಳೆಯರು ಅಪ್ಲೈ ಮಾಡಬಹುದು. ಹತ್ತನೇ ತರಗತಿ ಪಾಸ್ ಆಗಿರುವಂತಹ ಸರ್ಟಿಫಿಕೇಟ್ ಕೂಡ ಇರಬೇಕು. ಮೂರು ವರ್ಷದ ತರಬೇತಿಯ ನಂತರ ಭೀಮಾ ಏಜೆಂಟ್ ಆಗಿ ಕಾರ್ಯವನ್ನ ನಿರ್ವಹಿಸಬಹುದು. ನೀವು ಒಂದು ವೇಳೆ ಭೀಮಾ ಸಖಿ ಯೋಜನೆಯಲ್ಲಿ ಅಪ್ಲೈ ಮಾಡಿದ ನಂತರ ಆಗುವ ಲಾಭಗಳ ಬಗ್ಗೆ ನೋಡೋದಾದ್ರೆ, ಮೊದಲು ಭೀಮಾ ಸಖಿ ಯೋಜನೆ ಅಪ್ಲೈ ಮಾಡಿದ ಮಹಿಳೆಯರಿಗೆ ಮೂರು ವರ್ಷ ತರಬೇತಿಯನ್ನ ಕೊಡಲಾಗ್ತದೆ. ತದನಂತರ ಎಲ್ I C agent ಆಗಿ ಕೆಲಸವನ್ನ ಮಾಡಬಹುದು. ಆದರೆ ಎಲ್ I C agent ಅವರನ್ನ ರೆಗ್ಯುಲರ್ ಎಂಪ್ಲಾಯಿ ಆಗಿ ಪರಿಗಣಿಸಲಾಗುವುದಿಲ್ಲ. ಭೀಮಾ ಸಖಿ ಯೋಜನೆಯಲ್ಲಿ ತರಬೇತಿಯ ಸಮಯದಲ್ಲಿ ಎರಡು ಲಕ್ಷದಕ್ಕಿಂತ ಜಾಸ್ತಿ ಹಣವನ್ನ ಪಡೆಯಬಹುದು. ಮೊದಲನೇ ವರ್ಷ ಪ್ರತಿ ತಿಂಗಳು ಏಳು ಸಾವಿರ, ಎರಡನೇ ವರ್ಷ ಆರು ಸಾವಿರ ಹಾಗೆ ಮೂರನೇ ವರ್ಷ ಐದು ಸಾವಿರ ಪ್ರತಿ ತಿಂಗಳು ಪಡೆಯಬಹುದು. ಅದೇ ರೀತಿ ಇಲ್ಲಿ ಕೆಲವೊಂದು ಕಂಡೀಷನ್ಗಳು ಕೂಡ ಇವೆ. ಮಹಿಳೆಯರು ಎಲ್ I ಸಿಯಲ್ಲಿ ಜಾರಿಯಲ್ಲಿರುವಂಥ ಯಾವುದಾದರೂ ಅವರ ಇಷ್ಟದ ಇನ್ಶೂರೆನ್ಸ್ ಪಾಲಿಸಿಯನ್ನ ಮಾರಾಟ ಮಾಡಬಹುದು. ಮಾರಾಟ ಮಾಡಿದ ಪಾಲಿಸಿಗಳಲ್ಲಿ ಅರವತ್ತೈದು ಪರ್ಸೆಂಟ್ ಪಾಲಿಸಿ ಆಕ್ಟಿವ್ ಆಗಿ ಇರಬೇಕು. ಅಂದ್ರೆ ನೀವು ನೂರು ಪಾಲಿಸಿಗಳನ್ನ ಮಾರಾಟ ಮಾಡಿದ್ದಲ್ಲಿ ಅರವತ್ತೈದು ಪರ್ಸೆಂಟ್ ಎರಡನೇ ವರ್ಷದ ಕೊನೆಯ ಒಳಗೆ ಆಕ್ಟಿವ್ ಆಗಿರಬೇಕು. ಹಾಗಾದ್ರೆ ಈ ಭೀಮಾ ಸಖಿ ಯೋಜನೆ ಅಪ್ಲೈ ಮಾಡೋದು ಹೇಗೆ? ಎಲ್ I ಸಿಯ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಭೀಮಾ ಸಖಿ ಯೋಜನೆಯ ಫಾರ್ಮ್ ಅನ್ನ ಫಿಲ್ ಮಾಡಬೇಕು. ಆಧಾರ್ ಕಾರ್ಡ್, ಅಡ್ರೆಸ್ ಪ್ರೂಫ್ ಹಾಗೆ ಎಜುಕೇಷನ್ ಸರ್ಟಿಫಿಕೇಟ್ ಅನ್ನ ಇಲ್ಲಿ ಸಬ್ಮಿಟ್ ಮಾಡಬೇಕಾಗಿರುತ್ತದೆ. ಇದಿಷ್ಟು ಭೀಮಾ ಸಖಿ ಯೋಜನೆ ಬಗ್ಗೆ. ಈ ಯೋಜನೆ ಬಗ್ಗೆ ಪ್ರಶ್ನೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.